ಮೈಸೂರು ಬೆಟ್ಟದಲ್ಲಿ ಸೀರಿಯಲ್ ಸೆಟ್ಟು ಬೆಳಕಲ್ಲಿ ಆಹಾ ಸೂಪರ್ ಕಲ.
ಗೋಕರ್ಣ ಬೀಚ್ ಒಳಗಂತೂ ಹಡಸ್ಕೊಂಡ್ವಿ. ಅಲ್ಲಿ ನಮಗೆ ಯಾವುದು ರೆಸ್ಟೋರೆಂಟ್ ಸಿಗಲಿಲ್ಲ. ಇಲ್ಲಿ Dandeli ಒಳಗೆ ಒಂದು ರೆಸ್ಟೋರೆಂಟಿಗೆ ಬಂದೀವಿ, ರಾಜೇಶ್ವರಿ ಹೋಮ್ ಸ್ಟೇ ಅಂತೇಳಿ. ಈಗ ಒಳಗ ಹೋಗುನು.
ಲೈಟ್ ಅಂತೂ ಬೆಂಕಿ ಹಚ್ಚಾರ.
ಹ್ಮ್
ಮುಂದ ಒಳಗೆ ಏನೇನೈತೆ ಅಂತ ಇನ್ನ ಗೊತ್ತಿಲ್ಲ, ನೋಡ್ಬೇಕು ಈಗ.
ಎಂಟರ್ಟೈನ್ಮೆಂಟ್ ಅಂತೇಳಿ ಎಂಟರ್ಟೈನ್ಮೆಂಟಿನ ಸಲುವಾಗಿ ಬಂದಿರ್ತೀವಿ. ಅದನ್ನ ಫುಲ್ಫಿಲ್ ಮಾಡ್ಬೇಕಂದ್ರೆ ಇಲ್ಲಿ ಬಂದು ಹೋದ್ರೆ ಒಂದು ಚಲೋ ಅಂತ ನನ್ನ ಅಭಿಪ್ರಾಯ, ನನಗೆ ಅನುಭವ ಆಗಿದ್ದಿದ್ದು.
The must visit spot in Dandeli.
ಮಳೆ ಮೋಡದಂತೆ ಬಂದೆ ನಿಂತ ಊರಿನಲ್ಲಿ ವೀಣೆ ನುಡಿಸುತ್ತಾ ನಿಂದೆ. ನನ್ನೆದೆಯ ಕಟ್ಟೆಗೊಂದು ಮಿನುಗು ಮೊಂಬತ್ತಿಯಾದೆ ಏಕಾಂಗಿ ಹಣದಲ್ಲಿ ನಿಂದ ನಿನ್ನಿಂದ ಎಷ್ಟೆಲ್ಲ ಆನಂದ, ಏನೆಲ್ಲ ಹಣ, ನೀನೇನೆ ಸೌಗಂಧ. ಈ ಕಣ್ಣ ಕಾಡಿಗೆಯ ಮಿಂಚಲ್ಲಿ ಇನ್ನಷ್ಟು ನೀಡು ಅನುರಾಗದ ಉನ್ಮಾದ. ನೋಟದ ಗಿಳಿ ಸೋಕಿಸಿ ಸುಡಬೇಡವೇ ನನ್ನೀತರ, ತುಸು ಕರುಣೆ ತೋರಿಸು ಬಡಪಾಯಿಗೆ. ಅತಿಯಾಗಿದೆ ಆಕರ್ಷಣೆ, ಏನಾದರೂ ನೀನೇ ಹೊಣೆ, ಇರಲಾರೆ ಸುಮ್ಮನೆ. ತುಸು ಕರುಣೆ ತೋರಿಸು ಬಡಪಾಯಿಗೆ.
ಆ ವೃತ್ತದಲ್ಲಿರೋದೆಲ್ಲ.
ಇದೆಲ್ಲ ಸೆಲ್ಫ್ ಸರ್ವಿಸ್ ಐತಿ, ಎಷ್ಟು ಬೇಕು ಅಷ್ಟು ಹಾಕೋಬೋದು.
ಹಾಂ, Okay, done. So ಈ ಪ್ಲೇಸಿನ ಲೊಕೇಶನ್ ಡಿಸ್ಕ್ರಿಪ್ಷನ್ ಒಳಗೆ ಮೆನ್ಷನ್ ಮಾಡಿರ್ತೀನಿ, ನೀವು ವಿಸಿಟ್ ಮಾಡ್ಬೋದು.
ನಾವು ನಿನ್ನೆ ಹ್ಯಾಪಿ ನ್ಯೂ ಇಯರ್ ಅನ್ನ ಇಲ್ಲೇ ಸೆಲೆಬ್ರೇಟ್ ಮಾಡಿದ್ವಿ. ಇದು Dandeli ಯ ರಾಜೇಶ್ವರಿ ಅಂತೇಳಿ ಒಂದು ರೆಸ್ಟೋರೆಂಟ್ ಐತಿ, ಹಾಂ ಹೋಮ್ ಸ್ಟೇ ಅಂತೇಳಿ ಒಂದು ರೆಸ್ಟೋರೆಂಟ್ ಐತಿ. ನಿನ್ನೆ ಅವ್ರು ಯಾವ ಥರ ಟ್ರೀಟ್ ಮಾಡಿದ್ರು ಅಂದ್ರೆ, ಇಲ್ಲಿ ನಾವು ಹನ್ನೆರಡು ತಾಸು ಅದೀವಿ, ನಾವು ಹನ್ನೆರಡು ತಾಸು ಕಳ್ದಿದ್ದ ಸಮಯ ಗೊತ್ತಾಗಿಲ್ಲ.
ಎರಡು ದಿವ್ಸ ಎರಡು ದಿವ್ಸ ಇದೀವಿ ಅಂತಂದು ಗೊತ್ತು, ಎರಡು ದಿವ್ಸ ಅದೀವಿ ಅಂತಂದು ಫೀಲ್ ಬಂದೈತಿ.
ಹ್ಞೂ ಎರಡು ದಿವ್ಸ ಅದೀವಿ ಅಂತೇಳಿ ಫೀಲ್ ಆಗೈತಿ. ಒಂಥರ ಮನೆಯವ್ರ ಒಂಥರ ಟ್ರೀಟ್ ಮಾಡಿದ್ರು.
ಟ್ರಿಪ್ ಮಾಡ್ರಿ.
ಹಿಂಗೆ ಫ್ಯಾಮಿಲಿ ಇದ್ದವ್ರು ಇಲ್ಲಿ ಬಂದು ಕ್ಯಾಟ ವಿಸಿಟ್ ಮಾಡಿದ್ರೆ ಚಲೋ.
ಫುಲ್ ಸೇಫ್ ಐತಿ. ಹಾಂ ಹಾಂ ಅನ್ಲಿಮಿಟೆಡ್ಡು ಮತ್ತು ಸ್ನ್ಯಾಕ್ಸ್ ಅಂತ ಸ್ನ್ಯಾಕ್ಸು ಎಲ್ಲ ಚಲೋ ಚಲೋ ಕೊಡ್ತಾರೆ.
ಹ್ಞೂ ಮತ್ತು ಊಟ ಅನ್ಲಿಮಿಟೆಡ್ ಐತಿ. ಹ್ಞೂ ಹ್ಞೂ ಮತ್ತು ಇವೆಂಟ್ಸ್ ಆಯಿತು, ಎಲ್ಲನೂ ಅದಾವು.
Events, D J night, music.
Entertainment ಅಂತೇಳಿ ಎಂಟರ್ಟೈನ್ಮೆಂಟಿನ ಸಲುವಾಗಿ ಬಂದಿರ್ತೀವಿ, ಅದನ್ನು ಫುಲ್ಫಿಲ್ ಮಾಡ್ಬೇಕಂದ್ರೆ ಇಲ್ಲಿ ಬಂದು ಹೋದ್ರೆ ಒಂದು ಚಲೋ ಅಂತ ನನ್ನ ಅಭಿಪ್ರಾಯ, ನನಗೆ ಅನುಭವ ಆಗಿದ್ದಿದ್ದು.
The must visit spot in Dandeli.
Main ರೋಡಿಗೆ ಐತಿ, ಏನು ಔಟ್ಸೈಡ್ ಏನಿಲ್ಲ, ಮೇನ್ ರೋಡಿಗೆ ಐತಿ.
ಕೆಳಗೆ ಇದ್ರ ಲೊಕೇಶನ್ನ ಡಿಸ್ಕ್ರಿಪ್ಷನ್ ಒಳಗೆ ಮೆನ್ಷನ್ ಮಾಡಿರ್ತೀನಿ, ನೀವು Dandeli ಗೆ ಹೋದ್ರೆ ಅಂದ್ರೆ ಒಂದು ಸರಿ ವಿಸಿಟ್ ಮಾಡಿ ನೋಡ್ರಿ ಅಲ್ಲಿ. ಸರ್, ಇಲ್ಲಿ ಬಗ್ಗೆ ನೀವು ನಿಮ್ಮ ಅನಿಸಿಕೆ ಒಂದೆರಡು ಹೇಳ್ಬೋದು.
ಸರ್ thank you sir, ಬಂದಿದ್ದಕ್ಕೆ thanks ನಿಮಗೆ. ಯಾಕಂದರೆ ರಾಜೇಶ್ವರಿ ಹೋಮ್ ಸ್ಟೇ ಇದು Dandeli ಒಳಗೆ family restaurant ಇದೆ, ಫ್ಯಾಮಿಲಿ ಫ್ರೆಂಡ್ಸ್ಗೆ ಮಕ್ಕಳಿಗೆ ಚಲೋ ಅದು ರಿಸಾರ್ಟ್ ಇದೆ, ಹೋಮ್ ಸ್ಟೇ ಇದು.
ಹಾಂ
ಆ್ಯಕ್ಚುಲಿ ಫುಡ್ಡನ್ನೆಲ್ಲ ಅನ್ಲಿಮಿಟೆಡ್ ಎಲ್ಲ ಸಿಗ್ತೈತಿ, ಚಲೋ ಕ್ವಾಲಿಟಿ ಇದೆ, near by near by city ಇದೆ. ನೀವೆಲ್ಲರೂ ಬಂದಿದ್ದೆ ಹ್ಯಾಪಿ ಆಗಿದ್ದೀವಿ.
Activities ಆಕ್ಟಿವಿಟೀಸ್.
ಎಲ್ಲ ಆ್ಯಕ್ಟಿವಿಟೀಸ್ ಎಲ್ಲ ಇಲ್ಲಿ ನಿಮಗೆ ವಾಟರ್ ಸ್ಪೋರ್ಟ್ಸ್ ಎಲ್ಲ ಚಲೋ ಕಾಣ್ತಾವೆ, ನಿಮಗೆಲ್ಲ ಗುರ್ತೈತಿ.
ಹಾಂ
ನೀವು ನೀವೇ ಹ್ಯಾಪಿ ಆಗಿರಿ. ಫ್ಯಾಮಿಲಿ ಬಂದರೆ ಹ್ಯಾಪಿ ಬರಬೇಕು, ಹೋಗೋ ಟೈಮಿಗೂ ಹ್ಯಾಪಿ ಹೋಗಬೇಕು, ನಮ್ಮ ಅದು ವಿಷಯ ಇರ್ತೈತಿ ಅದು. Thank you for your channel, Chitti ಚಾನಲ್ಗೆ thank you.